कन्नड़ದಿಂದ ഇംഗ്ലീഷ് ಕಲಿಯೋಣ वेलकम टू वर्ल्ड ऑफ ವರ್ಡ್ ಚಾನೆಲ್ ಸಹ ಆಲ್ಸೋ ಆಲ್ಸೋ ಯಾವಗಲು ಆಲ್ವೇಸ್ ಆಲ್ವೇಸ್ ಅದ್ಬುತ ಅಮೇಜಿಂಗ್ ಅಮೇಜಿಂಗ್ ನಡುವೇ ಅಮಂಗ್ ಅಮಂಗ್ ಮತ್ತ ಅಮೌಂಟ್ ಅಮೌಂಟ್ ಕೋಪ ಆಂಗರ್ ಆಂಗರ್ ಕೋನ வாரிக்கோவனிவர்சரிவர்சரி ஷோஷிஸ் அனௌன்ஸ் வாரிகல் இன்னொரு உத்தர ஆன்சர் ಆನ್ಸರ್ ನಿರೀಕ್ಷಿಸಿ ಯಾವುದಾದರೂ ಎನಿ ಎನಿ ಯಾರಾದರೂ ಎನಿಬಡಿ ಎನಿಬಡಿ ಇನ್ನು ಮುಂದೆ ಎನಿಮೋರ್ ಎನಿಮೋರ್ ಯಾರಾದರೂ ಎನಿವನ್ ಎನಿವನ್ ಹೇಗಾದರೂ ಎನಿವೇ ಎನಿವೇ ಎಲ್ಲಿಯಾದರೂ ಎನಿವೇರ್ ಎನಿವೇರ್ ಇನ್ನು ಮುಂದೆ ಇಂತಹ ವಿಡಿಯೋಗಳು ಬೇಕಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್